Back. Shivamogga DC ಕಚೇರಿ ಮೇಲೆ ಹತ್ತಿ ಆಜಾನ್ ಕೂಗಲಾಗಿದೆ. ಮೈಕ್ ಹಿಡಿದು ಆಜಾನ್ ಕೂಗಿದಾನೆ ಮೌಸಿನ್ ಎನ್ನುವಂತಹ ವ್ಯಕ್ತಿ. ಮುಸ್ಲಿಂ ಬಾವುಟ ಹಾರಿಸಿ ಆಜಾನನ್ನ ಕೂಗಿದಾನೆ. ಇನ್ನು ಡಿಸಿ ಆಫೀಸ್ ಅಷ್ಟೇ ಅಲ್ಲ, ಆಜಾನ್ ಕೂಗೋದಿಲ್ಲ ಅದ್ರ ಮೇಲೆ ಇನ್ನು ವಿಧಾನಸೌಧದ ಮೇಲೂ ಕೂಡ ಹತ್ತಿ ನಾವು ಆಜಾನ್ ಕೂಗ್ತೀವಿ ಅಂತ ಹೇಳ್ತಿದ್ದಾನೆ. ನಮ್ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ರಾಜಶೇಖರ ಆನಂದ ಸ್ವಾಮೀಜಿಗಳು. ನಮಸ್ತೆ ಸರ್.
ನಮಸ್ತೆ
ಸರ್. ಈ ರೀತಿಯಾದಂತಹ ಬೆಳವಣಿಗೆಗಳು ಪದೇ ಪದೇ ಮರುಕಳಿಸ್ತಾ ಇದೆ ಅಂತ ಅಂದ್ರೆ ಯಾವ ರೀತಿಯಾಗಿ ವಿಫಲ ಆಗ್ತಾ ಇದೆ, ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ಸುತ್ತೆ ತಮ್ಗೆ?
ಅಂದ್ರೆ ಈಗ ಮುಸ್ಲಿಮರ ಮನಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತಂದ್ರೆ ನಮ್ಗೆ ಅಭದ್ರತೆ ಕಾಡ್ತದೆ ಅಂತ ಒಂದು ಕಡೆಯಲ್ಲಿ ಅವರು ಆ ತರಹ ಮಾತಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಅಭದ್ರತೆ ಅಭದ್ರತೆ ಅಂತ ಹೇಳಿ ಸಮಾಜಕ್ಕೆ ಕುಮ್ಮಕ್ಕು ಕೊಡುವ, ಮತ್ತೆ ನಾವು ಏನು ಮಾಡಿದ್ರು ನಡೀತದೆ, ನಮ್ಮನ್ನ ತಾಕತ್ತಿದ್ರೆ ತಡೀರಿ ಅನ್ನುವಂತಹ ರೀತಿಯ ಒಂದು ತರಹದ ಕುಮ್ಮಕ್ಕನ್ನ ಪ್ರದರ್ಶಿಸುವಂತಹ ಒಂದು ವ್ಯವಸ್ಥೆ ನಡೀತಾ ಇದೆ. ನಾವು ಸರ್ಕಾರವನ್ನ ಮತ್ತೆ ಆಡಳಿತವನ್ನ ಆಗ್ರಹ ಮಾಡೋದು ಈ ಒಂದು ಮನಸ್ಥಿತಿ ಇದು ದೇಶದ ಅಭಿವೃದ್ಧಿಗಾಗಲಿ ಅಥವಾ ದೇಶದ ಸಾಮರಸ್ಯಕ್ಕಾಗಲಿ ಇದು ಏನೇನೂ ಒಳ್ಳೆಯದಲ್ಲ. ಇದನ್ನು ಸರ್ಕಾರ ಮತ್ತೆ ಜಿಲ್ಲಾ ಆಡಳಿತ ಗಮನಿಸಬೇಕಿದು ಒಂದು. ಎರಡನೆಯದ್ದು, ಪದೇ ಪದೇ ಇಂತಹ ಪ್ರಕರಣಗಳಾದಾಗ ದೇಶದ ಅಭಿವೃದ್ಧಿ ಅಥವಾ ರಾಜ್ಯದ ಸಮತೋಲನ ಅಥವಾ ರಾಜ್ಯದ ಅಭಿವೃದ್ಧಿಗೆ ಇದು ಮಹಾಮಾರಕ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಯಾಕೆ ಅಂತಂದ್ರೆ ಒಂದು ಸಮುದಾಯವನ್ನ ಓಲೈಸುವ ಭರದಿಂದ ನಾವು ಕುಮ್ಮಕ್ಕು ಕೊಡುವುದು ಕೂಡ ಇದು ದೇಶದ್ರೋಹ. ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಯಾಕೆ ಹೀಗಾಗಿದೆ ಅನ್ನುವುದನ್ನ ನಾವು ಗಮನಿಸಿದಾಗ ಇಂಥದ್ದೇ ಪರಿಸ್ಥಿತಿ ಅಲ್ಲಿ ಇದೆ. ಅದನ್ನ ಇಲ್ಲಿ ತಂದು ಭಾರತದಲ್ಲಿರುವಂತಹ ಸೌಹಾರ್ದತೆ ಮತ್ತೆ ಸಾಮರಸ್ಯವನ್ನ ಕೆಡಿಸಬೇಕು ಅಂತ ಒಂದು ದೊಡ್ಡ ಕುತಂತ್ರ ನಡೀತಾ ಇದೆ. ಇದನ್ನ ನಾವು ಈ ಸನ್ನಿವೇಶದಲ್ಲೇ ನಾವು ಇದನ್ನ ಕಿತ್ತು ಒಗೀಲಿಲ್ಲ ಅಂತಲಾದ್ರೆ ಇದು ಇನ್ನು ಬೇರೆ ಬೇರೆ ಭಾಗಕ್ಕೆ ಹರಡ್ತದೆ. ಇದೊಂದು ರೀತಿಯ ಕೊರೋನಾದಂತಹ ವೈರಸ್ ರೋಗ ಇದು. ಈ ವೈರಸ್ ರೋಗವನ್ನ ನಾವು ತಡೆಯದಿದ್ದರೆ ಮುಂದೆ ಬಹಳ ದೊಡ್ಡ ಅನಾಹುತ ನಾವೇ ಎದುರು ಹಾಕಿಕೊಳ್ಳುವ ಸಂದರ್ಭ ಬರ್ತದೆ ಎನ್ನುವ ಒಂದು ಭಾವನೆ ನಮ್ಗೆ ಈ ವ್ಯವಸ್ಥೆಯಲ್ಲಿ ವ್ಯಕ್ತವಾಗ್ತದೆ.
ಸ್ವಾಮೀಜಿಗಳೇ, ಈಗ ಮಂಗಳೂರಿನಲ್ಲಿ ಮಾಜಿ ಸಚಿವ Eshwarappa ನವರು ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ಈ ಹೇಳಿಕೆ ಬಗ್ಗೆ ಇವರು ಕಾನೂನಾತ್ಮಕವಾಗಿ ಪ್ರತಿಭಟನೆ ಮಾಡಬಹುದಾಗಿತ್ತಲ್ಲ, ಯಾತಕ್ಕಾಗಿ ಈ ರೀತಿಯಾದಂತಹ ಉದ್ದಟತನದ ಹೇಳಿಕೆಗಳನ್ನ ಪ್ರದರ್ಶಿಸೋದು ಅಂತ?
ಈಗ Eshwarappa ನವರು ಹೇಳಿಕೆಯನ್ನ ಮಂಗಳೂರಿನಲ್ಲಿ ಕೊಟ್ಟಿದ್ದಾರೆ, ನಿಮ್ಗೆ ಪ್ರಾರ್ಥನೆ ಮಾಡಬೇಕಾದ್ರೆ ಅದನ್ನ ಮೈಕದಲ್ಲೇ ಕೂಗಿ ಹೇಳಬೇಕಾ ಎನ್ನುವಂತಹ ಒಂದು ವಿಷಯವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಅವರು ಹೇಳಿರುವಂತಹ ಹೇಳಿಕೆ ನಮಗೆ ಸಮಜಾಯಿಷಿ ಅಲ್ಲ ಅಥವಾ ನಮಗೆ ಸರಿಯಲ್ಲ ಅಂತಲ್ಲ ಆದ್ರೆ ಅದಕ್ಕೆ ಕಾನೂನಾತ್ಮಕವಾದಂತಹ ಹತ್ತು ಹಲವಾರು ದಾರಿಗಳಿದ್ದಾವೆ. ಅದನ್ನ ಹಿಡ್ಕೊಂಡು ಇವರು ಅದರ ದಾಖಲೆಗಳನ್ನ ಹಿಡ್ಕೊಂಡು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಬಹುದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ SP ಸಾಹೇಬರು, ಇತರ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವರಿಗೆ ದೂರು ಕೊಡಬಹುದು. ಅದರ ಮೇಲೆ ಆಕ್ಷನ್ ತೆಗೆಯುವಂತಹ ಒಂದು ವ್ಯವಸ್ಥೆ ಇದೆ. ಇವತ್ತು ಎಷ್ಟೋ ಹೀಟ್ ಸ್ಪೀಚ್ಗಳಿಗೆ ಸರ್ವೋಚ್ಚ ನ್ಯಾಯಾಲಯ ಲಗಾಮ್ ಹಾಕಿದ್ದನ್ನ ನಾವು ತುಂಬಾ ಕಡೆ ಕಾಣ್ತೀವಿ. ಹಾಗಿರುವುದರಿಂದ ಅಂತಹ ಸನ್ನಿವೇಶವನ್ನ ಈ ರೀತಿ ಪರಿಗ್ರಹಣ ಮಾಡೋದು ಸುತರಾಮ್ ಇದು ಒಳ್ಳೆಯದಲ್ಲ. ಈಗ ಒಂದು ವೇಳೆ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ದಾರಿಗಳು ತುಂಬಾ ಇದ್ದಾವೆ, ಕಾನೂನಾತ್ಮಕವಾಗಿರುವಂತಹ ವ್ಯವಸ್ಥೆ ಇದ್ದಾವೆ. ಹೈಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಅಲ್ಲೂ ಕೂಡ ಇದನ್ನು ಪ್ರಶ್ನೆ ಮಾಡಬಹುದು. ಆದ್ರೆ ಈ ವ್ಯವಸ್ಥೆಯಲ್ಲಿ ಈ ತರಹ ಸಮಾಜವನ್ನ ದೂಷಣೆ ಮಾಡಿ ಸಮಾಜವನ್ನ ಕುಮ್ಮಕ್ಕಿಗೆ ಅವಕಾಶ ಮಾಡಿಕೊಡುವುದು ಇದು ಯಾವ ನ್ಯಾಯ ಅಂತ ನಮಗನ್ನಿಸುವುದು.
ಸ್ವಾಮೀಜಿಗಳೇ, ಈಗ ಮತ್ತೊಂದ್ ಕಡೆ ಏನು ಅಂತಂದ್ರೆ ಈ ರೀತಿಯಾದಂತಹ ಉದ್ದಟತನದ ಹೇಳಿಕೆಗಳನ್ನ ಕೊಡೋದು, ಅದ್ರಲ್ಲೂ DC ಕಚೇರಿ ಮೇಲೆ ಹತ್ತಿ ಬಾವುಟವನ್ನ ಹಾರಿಸೋದು, ಆಸಾನ್ ಕೂಗೋದು ಅಂತ ಅಂದ್ರೆ ಈಗ ಯಾವ ರೀತಿಯಾಗಿ ಕಾನೂನಿನಲ್ಲಿ ಒಂದ್ ರೀತಿಯಾದ ಪೊಲೀಸರು ಕೂಡ ಇದಕ್ಕೆ ವೈಫಲ್ಯ ಎದುರಾಗಿದ್ಯಾ? ಯಾರು ಕೂಡ ಕಡಿವಾಣ ಹಾಕೋದಕ್ ಸಾಧ್ಯ ಆಗ್ತಿಲ್ವಾ? ಯಾವ ರೀತಿ ಕಡಿವಾಣ ಹಾಕ್ಬೋದು ಇದಕ್ಕೆ?
ಒಂದು ನಮ್ಗನ್ನಿಸುವ ರೀತಿಯ ಪ್ರಕಾರ ಇದಕ್ಕೆ ಸುಮೋಟೋ ಕೇಸನ್ನ ಇದಕ್ಕೆ ದಾಖಲು ಮಾಡಬೇಕು. ಸುಮೋಟೋ ಪ್ರಕರಣವನ್ನ ಜಿಲ್ಲಾಡಳಿತ ದಾಖಲು ಮಾಡಿ ಯಾರೆಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ ಅಥವಾ ಯಾರೆಲ್ಲ ಇದರ ಬಗ್ಗೆ ಕುಮ್ಮಕ್ಕಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರನ್ನೆಲ್ಲರನ್ನ ಕಂಬಿಯ ಒಳಗೆ ತರಬೇಕು. ಯಾಕೆ ಅಂತಂದ್ರೆ ಇದೊಂದು ದೇಶದ್ರೋಹದ ಪ್ರಕರಣ, ಇದೇನು ಸಾಮಾನ್ಯ ಪ್ರಕರಣ ಅಲ್ಲ. ಒಂದು ರಾಜ್ಯದ ಒಳಗೆ ಈ ತರಹದ ಕುಮ್ಮಕ್ಕು ಮಾಡುವುದಿರಬಹುದು, ಅಥವಾ ಯಾವುದೇ ಒಂದು ಸಂಘಟನೆಗಳಿಗೆ ಪ್ರೇರಣೆ ಕೊಟ್ಟು ನೀವು ಏನಾದ್ರೂ ಮಾಡಿ ನಾವು ಇದನ್ನ ಎದುರಿಸಲಿಕ್ಕೆ ಸಿದ್ಧ ಅಂತ ಏನಿವ್ರು ಘೋಷಣೆ ಮಾಡ್ತಾ ಇದ್ದಾರಲ್ವಾ, ಅಂತಹ ಸನ್ನಿವೇಶದಲ್ಲಿ ಯಾರೆಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ, ಯಾವ ಸಂಘಟನೆಯ ಪಾತ್ರ ಇದೆ, ಅದನ್ನೆಲ್ಲವನ್ನ ಸುಮೋಟೋ ಕೇಸ್ ದಾಖಲು ಮಾಡಿ ಇವರನ್ನ ಒಳಗಾಕ್ಬೇಕು.
ಓಕೆ, ಧನ್ಯವಾದಗಳು ಸ್ವಾಮೀಜಿ News18 ಜೊತೆ ಮಾತನಾಡಿದ್ದಕ್ಕೆ.